ಗೊತ್ತಿರೋ ಹಾಗೆ ಇವತ್ತು ಅಫಜಲ್ಪುರ ತಾಲೂಕಲ್ಲಿ ಜನಸ್ಪಂದನ ಕಾರ್ಯಕ್ರಮ ಏರ್ಪಡಿಸಿದೆ. ಇಲ್ಲಿ ಬರೀ ಜನರದ್ದು ಅಹವಾಲು ಮತ್ತು ಅವ್ರದ್ದು ಪ್ರಾಬ್ಲಮ್ಗಳದ್ದು ಸೊಲ್ಯೂಷನ್ ಹುಡ್ಕೋದು ಮಾತ್ರ ಅಲ್ಲದೆ ಸರ್ಕಾರಿ ಯೋಜನೆ ಏನೇನಿದೆ ಅಂತ ಸ್ಟಾಲ್ಗಳು ಆಗಿದೆ. ಬೇರೆ ಬೇರೆ ಇಲಾಖೆನವರು ಎಲ್ಲ ಜನರಿಗೆ ಅರಿವು ಬರೋ ರೀತಿ ಸ್ಟಾಲ್ಗಳು ಮಾಡಿದ್ದಾರೆ. ಅಲ್ಲಿ ಜನರಿಗೆ ಅರಿವು ಮೂಡಿಸೋದು ಒಂದು ಕಾರ್ಯ ಮಾಡಿದ್ದಾರೆ. ಅದಲ್ಲದೆ ಸ್ಟೇಜಲ್ಲಿ ಕರೆದು ಒಳ್ಳೆ ಅಧಿಕಾರಿ ಯಾರಿದ್ದಾರೆ ಅವ್ರಿಗೆ ಅವಾರ್ಡ್ ಸಹ ಕೊಟ್ಟಿದ್ದಾವೆ. ಅದಲ್ಲದೆ ಬೇರೆ ಬೇರೆ ಜನರು ಫಲಾನುಭವಿಗಳಿಗೆ ಕರೆದು ಬಿಟ್ಟು ಅವ್ರಿಗೆ ಬೇರೆ ಬೇರೆ ಯೋಜನೆಗಳಲ್ಲಿ ಯಾವ ರೀತಿ ಅವ್ರಿಗೆ ಸಹವಲತ್ತು ಕೊಡಬಹುದು ಅದು ಒಂದು ಮಾದರಿಯಾಗಿ ಮಾಡಿ ತೋರಿಸಿದ್ದಾರೆ. ತಾಲೂಕು ಆಡಳಿತ ವತಿಯಿಂದ ಬಹಳ ಚೆನ್ನಾಗಿ ಆಯೋಜನೆ ಆಗಿರೋದು ಈ ಕಾರ್ಯಕ್ರಮ. ಇಲ್ಲಿ ನೂರಕ್ಕಿಂತ ಹೆಚ್ಚು ಅರ್ಜಿಗಳು ಸ್ವೀಕಾರ ಆಗಿದೆ. ಇದು ಒಂದು ತಿಂಗಳು ಒಳಗಡೆ ನಾವು ಅರ್ಜಿವಾರು ಏನು ಅವರು ಸೊಲ್ಯೂಷನ್ ಪರಿಹಾರ ಏನು ಹುಡುಕಿದ್ದಾರೆ ಅದ್ರ ಬಗ್ಗೆ ನಾವು ಫಾಲೋ ಅಪ್ ಮೀಟಿಂಗ್ ಮಾಡ್ತೀವಿ. ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗವ್ರಿಗೆ ಈಗಾಗಲೇ ಸೂಚನೆ ಸಲಹೆ ಕೊಟ್ಟಾಗಿದೆ ಯಾವ ರೀತಿ ಸೊಲ್ಯೂಷನ್ ಮಾಡಬಹುದು ಅಂತ. ನಾವು ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ, ಜನರ ಸಮೀಪ ಇರೋದು ಆಡಳಿತ ನಡೆಸೋಣ ಮತ್ತು ಜೊತೆಗೆ ಎಲ್ಲ ಜನಪ್ರತಿನಿಧಿ ಜೊತೆ ಗಳಿಗೆ ಜೊತೆ ಕರ್ಕೊಂಡು ಹೋಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಅವ್ರ ಮುಖಾಂತರ ಸಹ ಜನರಿಗೆ ಸಮೀಪ ಇರೋ ರೀತಿ ಒಂದು ಆಡಳಿತ ನಡೆಸೋಣ ಅಂತ ಪ್ರಯತ್ನ ಇದೆ. ತಮ್ಮೆಲ್ಲರದ್ದು ಸಹಕಾರಕ್ಕೆ ಧನ್ಯವಾದ.
ಮೇಡಮ್, ತಾಲೂಕು ತಾಲೂಕಿನಲ್ಲಿ ಅಪರಾಧ ಕಳ್ಳತನ ಪ್ರಕರಣಗಳು ಬಹಳಷ್ಟು ಆಗ್ತಾ ಇದ್ದಾವೆ.
ಪೊಲೀಸ್ ಅವ್ರು ಹೋಗ್ಬಿಟ್ರು ನೋಡಿ, ಪೊಲೀಸ್ ಅವ್ರು ಹೋಗ್ಬಿಟ್ರು.
ಸಿ ಸಿ ಕ್ಯಾಮ್ರಾಗಳು ಸಿ ಸಿ ಕ್ಯಾಮ್ರಾಗಳ ಅಳವಡಿಕೆ ಆಗ್ತಾ ಇದ್ದಾವೆ.